ನಮಸ್ಕಾರ ಎಲ್ರಿಗೂ, welcome back to my channel. So ಇವತ್ತು ಟೆರೆಸ್ನಲ್ಲಿ ಒಂದು ಚಿಕ್ಕ ಹಾರ್ವೆಸ್ಟ್ ಕೂಡ ಇದೆ ಮಾಡಿಕೊಂಡು ಹಾಗೆ ಸ್ವಲ್ಪ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಾಯಿತು ವಿಡಿಯೋಸ್ ಪೋಸ್ಟ್ ಮಾಡಿ, ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ because time ಸಿಗಲಿಲ್ಲ, ಇನ್ನೊಂದು ಚಾನಲ್ ಕೂಡ ಇರೋದ್ರಿಂದ. ಆ್ಯಂಡ್ ನನ್ನ ಬೇರೆ ಆಫೀಸ್ ಕೆಲಸಗಳ ಮಧ್ಯೆ ಪ್ಲಸ್ ನಮ್ಮ ಬಿಸ್ನೆಸ್ ಕೂಡ ನನ್ನ ವ್ಲಾಗ್ ಚಾನಲಲ್ಲಿ ಮೆನ್ಷನ್ ಮಾಡಿದ್ದೆ. ಹೊಸದಾಗಿ ಕುರ್ತೀಸ್ ಎಲ್ಲ ನಾವು ಸೆಲ್ ಮಾಡ್ತಾಯಿದ್ದೀವಿ ನಮ್ಮ ಸ್ಟೋರ್ಸ್ನಲ್ಲಿ. ಸೊ ಅದರ ಕೆಲಸಗಳ ಮಧ್ಯೆ ನನಗೆ ವಿಡಿಯೋಸ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಗಲಿಲ್ಲ. ಆ್ಯಂಡ್ ಇಲ್ಲಿ ನೋಡಿ, ಇದು ಬಿಳಿ ದಾಸವಾಳ. ಹತ್ರ ಎರಡು ಥರದ ದಾಸವಾಳ ಇದೆ. ರೆಗ್ಯುಲರಾಗಿ ವಿಡಿಯೋಸ್ ನೋಡ್ರೆ ಗೊತ್ತಿರುತ್ತೆ, ಒಂದು ಕೆಂಪು ದಾಸವಾಳ, ಒಂದು ಬಿಳಿ ದಾಸವಾಳ. ಆ್ಯಂಡ್ ಇದು ಮೆಣಸಿನ್ಕಾಯಿ ಗಿಡ ಆಲ್ರೆಡಿ ಫ್ಲವರಿಂಗ್ ಸ್ಟಾಪ್ ಆಗಿತ್ತು. ಇವಾಗ ಮತ್ತೆ ನೋಡಿ ಹೊಸ ಫ್ಲವರ್ಸ್ ಬರ್ತಾ ಇದೆ. ಇನ್ನೊಂದು 2-3 ಹೊಸ ಮೆಣಸಿನ್ಕಾಯಿ ಕೂಡ ಬಿಟ್ಟಿದೆ. ಆ್ಯಂಡ್ ಇದು ಸೀಡ್ಸ್ಗೋಸ್ಕರ 2 ಮೆಣಸಿನ್ಕಾಯಿ ಹಾಗೆ ಬಿಟ್ಟಿದ್ದೆ. ಸೊ ನೋಡಿ ಒಣಗಿದೆ ಆ್ಯಂಡ್ ಒಂದು ಕೆಳಗೆ ಬಿದ್ದಿದೆ, ಅದನ್ನು ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಚಳಿಗಾಲ ಇನ್ನೇನು ಮುಗೀತಲ್ಲ, ಇನ್ನೇನು ಬೇಸಿಗೆ ಬರ್ತಾ ಇದೆ. ಸೊ ಹಾಗಾಗಿ ಕೆಲವು ಗಿಡಗಳನ್ನೆಲ್ಲ ರಿಮೂವ್ ಮಾಡಿ ಹೊಸದಾಗಿ ಎಲ್ಲ ಹಾಕಬೇಕು ಅಂತ ಅಂದ್ಕೊಂಡೆ. ಸೊ ಆ ಟೈಮ್ನಲ್ಲಿ ವಿಡಿಯೋ ಮಾಡೋಣ, ಸೀಡ್ಸ್ ಹಾಕೋ ಟೈಮ್ನಲ್ಲಿ ಅಂತ ಅಂದ್ಕೊಂಡು ಸುಮ್ಮನಾಗಿದೆ. ಇದು ಕೂಡ ರಿಪೋರ್ಟ್ ಮಾಡ್ಕೊಬೇಕು. ಇದು ಕೆಂಪು ದಾಸವಾಳ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಆ್ಯಂಡ್ ಇಲ್ಲಿ ಟೊಮೆಟೊ ಒಂದು 3-4 ಗಿಡ ಇತ್ತು, ಮಿಲಿ ಬಗ್ಸ್ ಅಟ್ಯಾಕ್ ಆಗಿತ್ತು. ಸೊ ಹಾಗಾಗಿ ಟೊಮೆಟೊ ಹಣ್ಣನ್ನು ಮಾತ್ರ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಗಿಡಗಳನ್ನೆಲ್ಲ ಆ್ಯಕ್ಚುಲಿ ರಿಮೂವ್ ಮಾಡ್ಕೊತೀನಿ. ಇಲ್ಲೊಂದು 2-3 ಟೊಮೆಟೊ ಇದೆ, ಇದನ್ನು ಹಾರ್ವೆಸ್ಟ್ ಮಾಡ್ಕೊತೀನಿ. ಅಲ್ಲಿ ಬೀನ್ಸ್ ಗಿಡ ಕೂಡ ಇದ್ರೊಳಗಿದೆ ಒಂದು, ಆ್ಯಂಡ್ ಬಟಾಣಿ ಗಿಡ ಕೂಡ ಇದೆ ನೋಡಿ. ಬೀನ್ಸನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ I think ಈ ಮಂತಲ್ಲಿ ಅಂದರೆ ಈ ಫೆಬ್ ಎಂಡ್ ಅಷ್ಟೊತ್ತಿಗೆ ನಾನು ಹೊಸ ಗಿಡಗಳನ್ನ ಹಾಕ್ತೀನಿ. ಅದರಲ್ಲಿ ಅದೇ ಬೀನ್ಸ್ ಆಗಿರ್ಬೋದು, ಟೊಮ್ಯಾಟೊ ಗಿಡಗಳಾಗಿರ್ಬೋದು, ಮೆಣಸಿನ್ಕಾಯಿ ಗಿಡ ಆಗಿರ್ಬೋದು, ಇದನ್ನೆಲ್ಲ ಹಾಕಬೇಕು ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಪಾಲಕ್ ಕೂಡ ಇದೆ ಒಂದು ಟಬ್ನಲ್ಲಿ, ಬಟ್ ಇನ್ನು ಬೇರೆ ಸ್ವಲ್ಪ ಹಾಕಬೇಕು ಅಂದ್ಕೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಇದೆಲ್ಲ ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡಿ, ಹಿತ್ತಲ ಅವರೆಕಾಯಿ ತುಂಬ ಬಿಡ್ತು ಈ ಸೀಸನಲ್ಲಿ. ಸೊ ಇನ್ನೇನು ಸೀಸನ್ ಮುಗೀತಲ್ಲ, ಸೊ ಸ್ವಲ್ಪ ಕಡಿಮೆ ಆಗಿದೆ ಅದರಲ್ಲಿ. ಆ್ಯಂಡ್ ಇದು ಯೆಲ್ಲೋ ಕಲರ್ ಕನಕಾಂಬ್ರ ಹೂವು, ತುಂಬ ಒಳ್ಳೆ ವೆರೈಟಿ ಇದು. ಇದು ಒಂದೇ ಗಿಡ ಇರೋದು ನೋಡಿ. ಇನ್ನೇನು ಇದು ಕೂಡ ಸೀಸನ್ ಮುಗೀತಾ ಬಂತು. ಪುದೀನ ಇದು ಕಟ್ಟಿಂಗಿಂದನೇ ಹಾಕಿದ್ದು, ಅಂದರೆ ಮಾರ್ಕೆಟಿಂದ ತಂದಿರ್ತೀವಲ್ಲ ಆ ಪುದೀನ, ಅದೇ ಪುದೀನ ಅದು ಸ್ವಲ್ಪ ರೂಟ್ಸ್ ಬಂದಿರುತ್ತೆ. ಸೊ ಆ ರೂಟನ್ನೇ ಹಾಕಿ ಬಂದಿರೋದು. ತುಂಬ ಈಸಿಯಾಗಿ ಗ್ರೋ ಮಾಡ್ಬೋದು. ನಮ್ಮ ಬಾಲ್ಕನಿ, ಚಿಕ್ಕ ಬಾಲ್ಕನೀಸ್ ಇದ್ದರೂ ಆರಾಮಾಗಿ ಬರುತ್ತಿದು.
ಸೊ ಹೊಸದಾಗಿ ಗಾರ್ಡನಿಂಗ್ ಟ್ರೈ ಮಾಡೋರು ಇದನ್ನು ಟ್ರೈ ಮಾಡ್ಬೋದು. ನಾನು ನೆಕ್ಸ್ಟ್ ಕಮಿಂಗ್ ವೀಡಿಯೋಸ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ತುಂಬ ಈಸಿಯಾಗಿ ಬೆಳಿಬೋದು ಇದನ್ನು. ಸೊ ಟೆರೆಸ್ನಲ್ಲಿ ಇದಿರೋದ್ರಿಂದ ಅರ್ಜೆಂಟಾಗಿ ಏನಾದರೂ ಬೇಕು ಅಂದಾಗ ಆರಾಮಾಗಿ ಬಂದು ಹಾರ್ವೆಸ್ಟ್ ಮಾಡ್ಕೊಬೋದು. ಇದರಲ್ಲೇ ನೋಡಿ ಅರಶಿನದ ಎಲೆ, ಅದು ಅರಶಿನ ಕೂಡ ಹಾಕಿದ್ದೆ, ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊಬೇಕು. ಸೊ ಕಂಪ್ಲೀಟ್ ಗ್ರೋ ಬ್ಯಾಗ್ ನಾನು ಫಸ್ಟು ರಿಮೂವ್ ಮಾಡ್ಕೊಬೇಕು. ಸೊ ಹೊಸದಾಗಿ ಗಾರ್ಡನ್ ಪ್ಲ್ಯಾನ್ ಮಾಡೋರು ಇವಾಗ ಆ್ಯಕ್ಚುಲಿ ಸ್ಟಾರ್ಟ್ ಮಾಡ್ಬೋದು. Because ಚಳಿಗಾಲದಲ್ಲಿ ಸ್ವಲ್ಪ ಹುಳಗಳೆಲ್ಲ ಅಟ್ಯಾಕ್ ಆಗೋದು ಜಾಸ್ತಿ, ಸಮ್ಮರಲ್ಲಿ ಅಷ್ಟಿರಲ್ಲ. ಆಲ್ರೆಡಿ ಬೇಸಿಗೆ ಶುರುವಾಗಿದೆ, ತುಂಬ ಬಿಸಿಲಿರುತ್ತೆ, ಮಧ್ಯಾಹ್ನ ವಿಪರೀತ ಬಿಸಿಲಿರುತ್ತೆ, ಆ್ಯಕ್ಚುಲಿ ಬರೋಕ್ಕೆ ಆಗೋದಿಲ್ಲ. ನೋಡಿ ಇಷ್ಟು ಹಾರ್ವೆಸ್ಟ್ ಸಿಕ್ತು. ನಮ್ಮದೇ ಗಾರ್ಡನ್ನಲ್ಲಿ ನಾವು ಹಾರ್ವೆಸ್ಟ್ ಮಾಡಿಕೊಂಡ್ರೆ ಆ ಖುಷಿನೇ ಬೇರೆ. ಆ್ಯಂಡ್ ಇದು ಬದನೆ ಗಿಡ ಆ್ಯಕ್ಚುಲಿ ನೋಡಿ, ಮಿಲಿಬಗ್ಸ್ ಅಟ್ಯಾಕ್ ತುಂಬ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾನು ಅದನ್ನು ಕಂಪ್ಲೀಟಾಗಿ ರಿಮೂವ್ನೇ ಮಾಡಿಬಿಟ್ಟೆ. Because seeds ಇದೆಯಲ್ಲ, ಸೀಡ್ಸಿಂದ ಇನ್ನೊಂದು ಸಲ ಗ್ರೋ ಮಾಡಿದ್ರೆ ಆಯಿತು ಅಂತ. ಆ್ಯಂಡ್ ಇದರಲ್ಲಿ ಕೊತ್ತಂಬರಿ ಇತ್ತು, ಹಾರ್ವೆಸ್ಟ್ ಮಾಡಾದಮೇಲೆ ಅದು ಮತ್ತೆ ಬರಲಿಲ್ಲ. ಸೊ ನೆಕ್ಸ್ಟ್ ನಾನು ಮತ್ತೆ ಧನಿಯಾ ಹಾಕ್ತೀನಿ. ಸೊ ಹಾಗಾಗಿ ಆ ಪಾಟ್ನಲ್ಲಿ ಉಳಿದಿರುವಂಥ ಗಿಡಗಳೇನೇನಿದೆ ಅದೆಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ, ಸೊ that ಹೊಸ ಗಿಡಗಳನ್ನ ಹಾಕ್ಬೋದಲ್ಲ ಹಾಗಾಗಿ. ಸೊ ಮನೇಲಿ ನಾನು ನಾರ್ಮಲಾಗಿ ಯೂಸ್ ಮಾಡೋದ್ರಲ್ಲಿ ಒಂದು 2 ಟೊಮೆಟೊ ಹಾಳಾಗಿತ್ತು. ಸೊ ಹಾಳಾಗಿರೋ ಟೊಮೆಟೊನಲ್ಲಿ ಆ್ಯಕ್ಚುಲಿ ಬೀಜಗಳಿರುತ್ತಲ್ಲ, ಅದರಿಂದ ಆ್ಯಕ್ಚುಲಿ ಗಿಡ ಬರುತ್ತೆ. ಸೊ ಹಾಗಾಗಿ ನೋಡಿ ಟೊಮೆಟೊಸ್ ಇಲ್ಲಿ ತಂದಿದ್ದೀನಿ. ಸೊ ಇದರಲ್ಲಿರೋ ಬೀಜಗಳನ್ನ ಸ್ವಲ್ಪ ಸ್ಪ್ಲಿಟ್ ಮಾಡಿ ದೂರ ದೂರ ಒಂಚೂರು ಹಾಕಿದರೂ ನಡೆಯುತ್ತೆ. ಸೊ ನೋಡಿ 2 ಟೊಮೆಟೊ ತಂದಿದ್ದೆ. ಸೊ ಅದರಲ್ಲಿರೋ ಬೀಜಗಳನ್ನ ಹಾಗೆ ಹಾಕ್ತಾ ಇದ್ದೀನಿ ಇಲ್ಲಿ. ಸೊ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತೀನಿ ಅದೆಷ್ಟು ಚೆನ್ನಾಗಿ ಜರ್ಮಿನೇಟ್ ಆಗಿದೆ ಅಂತ. ನೋಡಿ ಈ ಥರ ಒಂಚೂರು ದೂರ ದೂರಕ್ಕೆ ಅದನ್ನು ಹಾಗೆ ಹಾಕ್ಕೊಂಡು ಲೈಟಾಗಿ ಮೇಲ್ಗಡೆ ಮಣ್ಣು ಮುಚ್ಚಿ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನೀರು ಹಾಕಿದರೆ ಸಾಕು. ರೆಗ್ಯುಲರಾಗಿ ವಾಟ್ರಿಂಗ್ ಮಾಡಬೇಕಾಗತ್ತೆ. ಸೊ ಅಪ್ಕಮಿಂಗ್ ವೀಡಿಯೋಸ್ನಲ್ಲಿ ಅಪ್ಡೇಟ್ ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much for watching.